ಸತ್ಯಕ್ಕೆ ಜಯ ಇದೆ ಅನ್ನೋದಕ್ಕೆ ಇಂದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲಿ CT ಅವರು ಬರ್ತಾ ಇದ್ದಾರೆ ಅಲ್ಲಿಂದ ಬಿಡುಗಡೆ ಮಾಡ್ಬೇಕಂತ ಹೇಳಿ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ. ಸರ್ಕಾರಕ್ಕೆ ಕಪಾಳ ಮೋಕ್ಷ ಆಗಿದೆ, ಮರ್ಮಾಘಾತ ಆಗಿದೆ. ಒಬ್ಬ ಹಿಂದೂ ಹೋರಾಟಗಾರನ್ನ ಬಂಧಿಸಿ, ಅನಗತ್ಯವಾಗಿ ಬಂಧಿಸಿ ಇಡೀ ರಾತ್ರಿ ಅವ್ರಿಗೆ ಕಿರುಕುಳ ಕೊಟ್ಟರು. ಅದರ ಪ್ರತಿಫಲ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರು ಅಷ್ಟೇ ಅಲ್ಲ, ಸಾರ್ವಜನಿಕ ಬಂಧುಗಳು ಸರ್ಕಾರಕ್ಕೆ ಚೀಮಾರಿ ಆಗ್ತಿದ್ದಾರೆ. ನಾನು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಬ್ಬ ಮಹಿಳೆ, ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಭಾರತೀಯ ಜನತಾ ಪಾರ್ಟಿ ಸ್ತ್ರೀಯರನ್ನ ಮಾತೃ ತಾಯಿ ಅಂತ ಕರಿತಕ್ಕಂಥವ್ರು ನಾವು. ಆದರೆ ಸಹೋದರಿಯವರು ಬಳಸಿದ ಭಾಷೆಗಳು ನಾವು ನೋಡಬೇಕಾಗಿದೆ. ನಿನ್ನೆ ದಿವಸ ಸ್ಪಷ್ಟವಾಗಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು CT ಅವರು ಎರಡು ಜನ ನಮ್ಮ ಸಭಾಪತಿಗಳು ದೂರು ಕೊಟ್ಟಿದ್ರು. ಆ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೂ ಸಾಕ್ಷಿ ಇಲ್ಲ, ಆಡಿಯೋ ಇಲ್ಲ ಅಂತ ಹೇಳಿ ನಿನ್ನೆನೆ ಇದನ್ನ ಕೇಸ್ ಕ್ಲೋಸ್ ಮಾಡಿದ್ರು. ಆದರೆ ಅನಗತ್ಯವಾಗಿ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಭಾರತೀಯ ಜನತಾ ಪಾರ್ಟಿಗೆ ಅಪಮಾನ ಮಾಡೋಕ್ಕೂ ಅವಮಾನ ಮಾಡ್ಬೇಕಂತ ಹೇಳಿ ಅನಗತ್ಯವಾಗಿ ಏನು ಸುವರ್ಣಸೌಧ ಅದು ಈ ರಾಜ್ಯದ 224 ವಿಧಾನಸಭಾ ಕ್ಷೇತ್ರ ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡೋಕ್ಕಿರೋದು ಸುವರ್ಣಸೌಧ ಮತ್ತು ವಿಧಾನಸೌಧ. ಅದು ದೇವಾಲಯ ಇದ್ದಂಗೆ ನಮಗೆ. ಆದರೆ ಆ ದೇವಾಲಯದೊಳಗೆ ಕಿಡಿಗೇಡಿಗಳು ನುಗ್ಗಿ ಗಲಾಟೆ ಮಾಡ್ತಾರಂದ್ರೆ ಒಬ್ಬ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯರು ಅವ್ರಿಗೆ ಹಲ್ಲೆ ಮಾಡ್ತಾರಂದ್ರೆ ಇನ್ನು ಸಾಮಾನ್ಯ ಜನರ ಗತಿಯನ್ನು ಇವತ್ತು ಜನ ಮಾತಾಡ್ತಾ ಇದ್ದಾರೆ. ನಿನ್ನೆ ಅವರು ತಲೆ ಕಲ್ಲಿಲ್ ಹೊಡೆದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಇಡೀ